ಕೇಳಿದಂತ ಪ್ರಶ್ನೆಯಲ್ಲಿ ದೊಡ್ಡ ಪ- ಸಮಸ್ಯೆ ಅಂದ್ರೆ ಬ್ಲಾಕ್ ಸ್ಪಾಟ್ಗಳು. ಸೊ ರಸ್ತೆ ಉದ್ದಕ್ಕೂ ನೀವು ಕಣ್ಣಾಯಿಸಿದ್ರು ಕೂಡ ಕಾಣಿಸುತ್ತೆ ಸರ್. ಬ್ಲಾಕ್ ಸ್ಪಾಟ್ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗ್ತಿದೆ ರಸ್ತೆ ಹೊರಗಡೆ ಹೊರಗಡೆ ಇಡೀ ಬ್ಯಾಂಗ್ಳೂರ್ನಲ್ಲಿ.
ಎಲ್ಲಿ ಬ್ಲಾಕ್ ಸ್ಪಾಟ್? ಒಳಗಡೆ ಹೊರಗಡೆ?
ಬ್ಯಾಂಗ್ಳೂರ್ ಸಮಸ್ಯೆ ಬಗ್ಗೆನೇ ಮಾತಾಡಿದ್ರು ಜನ ತುಂಬಾ. ಅವ್ರು ಹೇಳೋ ಪ್ರಕಾರ ಏನಂದ್ರೆ ರಸ್ತೆನಲ್ಲಿ ಎಸ್ಪೆಷಲಿ ಕಸದ ಲಾರಿಗಳು ಎಲ್ಲೆಂದ್ರಲ್ಲಿ ಉದ್ದಕ್ಕೆ ನಿಲ್ತಾರೆ. ಯಾಕೊಂದು ಫಾರ್ಮೆಟ್ ಇಲ್ದಂಗ ಆಗ್ಬಿಟ್ಟಿದ್ಯಾ ಅಂತ ಸರ್.
ಅದಕ್ಕೆ ಅದಕ್ಕೆ ಕಸದ್ ಹೇಳಿದ್ದಾರೆ, ಕಸದ್ದು ಟ್ರಾನ್ಸ್ಫರ್ ಸ್ಟೇಷನ್ ಇವೆಲ್ಲ ಕೂಡ ತಿಳಿಸಿದ್ದಾರೆ. ಅದು ನಾನು ಆಫೀಸರ್ಸ್ ಹತ್ರ ಮಾತಾಡಿ ಐಡೆಂಟಿಫೈ ಮಾಡಿ ಆ ಜಾಗಗಳಲ್ಲೆಲ್ಲ ಒಂದು ಕ್ಯಾಮ್ರಾಗಳನ್ನು ಫಿಟ್ ಮಾಡಿ ಎಲ್ಲೋ ಕಡೆ ವಾಚ್ ಮಾಡಿ ಯಾವ ರೀತಿ ಮಾಡ್ತಾರೆ ಅಂತ ಅದಕ್ಕೊಂದು ತೀರ್ಮಾನ ಮಾಡ್ತೀವಿ. ನಂಬರ್ ಟೂ, ಈಗ ನಿಮ್ಮ ಪ್ರಶ್ನೆ ಬಿಜೆಪಿಯವರು ಕೇಳ್ತಾ ಇದ್ದಾರೆ. ಏನಪ್ಪಾ ನೋಡಿ, ಬಿಜೆಪಿಯವರಿಗೆ ಪಾಪ ರಾಜಕಾರಣ ಮುಖ್ಯ, ಅವರಿಗೆ ಬೆಂಗಳೂರು ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಮುಖ್ಯ ಇಲ್ಲ. ಅವ್ರು ಬಂದು ಅವರ ನೋವು ಏನಿದೆ ಹೇಳ್ಕೊಳ್ಬೋದಾಯ್ತು, ನಾನೇನ್ ಬೇಡ ಅಂತ ನಾನು ಹೇಳುದಿಲ್ಲ. ಅವ್ರಿಗೆ ಜನ ಅಧಿಕಾರ ಕೊಟ್ಟವ್ರೆ, ಗೆಲ್ಸಿದ್ದಾರೆ, ಬಂದು ಮಾತಾಡಿ ಅವ್ರ ನೋವು ಏನೀಗ ಹೆಂಗೆ ನಾಗರಿಕರು ಬಂದು ಹೇಳಿದ್ರು, ಅವರ ಪ್ರತಿನಿಧಿಯಾಗಿ ಬಂದು ಅವರು ಮಾತಾಡ್ಬೋದಾಯ್ತು. ಅದನ್ನ ಮಾತಾಡ್ಬಿಟ್ಟು ನಾನು ರದ್ದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರ ಸರ್ಕಾರ ಬಂದಾಗ ಆ ಇಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ ಯಾವುದೇ ಡಿಸಿಷನ್ ತೆಗೆದುಕೊಂಡ್ರೆ ಒಂದು ಕೂಡ ಇಲ್ಲಿವರೆಗೂ ಪ್ರಜಾಪ್ರಭುತ್ವ ಬಂದ ಮೇಲೆ ಒಂದು ವಿರುದ್ಧವಾಗಿ ಮಾಡಕ್ಕೆ ಆಗಿಲ್ಲ. ನಾವೇನಾರು ಒಂದು ತೀರ್ಮಾನ ಮಾಡಿದ್ರೆ ನಾವೇನಾರು ಒಂದು ತೀರ್ಮಾನ ಮಾಡಿದ್ರೆ ನಾಗರಿಕರಿಗೆ ಅನುಕೂಲ ಆಗಂತ ತೀರ್ಮಾನಗಳನ್ನು ಮಾಡ್ತೀವಿ ಹೊರತು, ಜನರ ಪರವಾದಂತ ತೀರ್ಮಾನವನ್ನು ಮಾಡ್ತೀವಿ ಹೊರತು, ಸಂವಿಧಾನದ ಹಕ್ಕಿನಲ್ಲಿ ತೀರ್ಮಾನ ಮಾಡ್ತೀವಿ ಹೊರತು ಬೇರೆ ನಾವು ಯಾವ ರೀತಿ ತೀರ್ಮಾನವನ್ನು ಮಾಡೋದಿಲ್ಲ. At no point of time ಅವ್ರ ಕೈಲಿ ಅವ್ರ ಹಣೆಯಲ್ಲಿ ನೆಕ್ಸ್ಟ್ ಕೂಡ ಅವ್ರ ಸರ್ಕಾರ ಬರುದಿಲ್ಲ. ಅದಕ್ಕೆ ಅವ್ರು ಯೋಚನೆ ಮಾಡೋದು ಬೇಡ. ಎಲೆಕ್ಷನ್ ಕಂಡಕ್ಟ್ ಆಗ್ತದೆ, ಎಲೆಕ್ಷನ್ಗೆ ಸಿದ್ಧತೆ ಬೇಕಾದ್ರೆ ಎಲೆಕ್ಷನ್ ಇಲ್ಲದೆ ಹೋದ್ರು ಚಿಂತೆ ಇಲ್ಲ ನಮ್ಗೆ. ಅವರು ಜಿ ಬಿ ಎ ಬೇಡ ಅನ್ನೋರು ಕಾಂಟೆಸ್ಟ್ ಮಾಡದೆ ಬೇಡ, ಯಾಕೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅವರು? ಬಿಟ್ಬಿಡ್ಲಿ ಅವರು. ಯಾರೋ ನಿಂತ್ಕೋತಾರೆ ಪಾಪ, ಬೇಕಾದವ್ರು ನಿಂತ್ಕೋತಾರೆ, ಇಂಡಿಪೆಂಡೆಂಟ್ ನಿಂತ್ಕೋತಾರೆ ಬೇರೆ. Let be by B J P boycott the corp ಇದು ಐದು ಕಾರ್ಪೊರೇಷನ್ ಎಲೆಕ್ಷನ್ ಬೈಕಾಟ್ ಮಾಡಲಿ. If they are so confident their government will come, ಮಾಡಿದ್ರು. ಫಸ್ಟ್ ಟೈಮ್ ಒಂದೊಂದು ವರ್ಷಕ್ಕೆ ಮೇಯರ್ ಹೋಯ್ತಿತ್ತು, ಎರಡೂವರೆ ವರ್ಷಕ್ಕೆ ಮೇಯರ್ ಇರ್ಲಿ ಅಂತ ಹೇಳ್ತೀವಿ. I want stability, ಗೌರ್ಮೆಂಟ್ಗೆ stability. ಒಂದೊಂದು ವಾರ್ಡಲ್ಲಿ ಸುಮಾರು ಒಂದೊಂದು ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಜನ ವಾರ್ಡ್ ಕಮಿಟಿ ಮೆಂಬರ್ಸ್ ಆಗ್ತಾರೆ, ಹೊಸ ಲೀಡರ್ಸ್ ಆಗ್ತಾರೆ. ಮುನ್ನೂರ ಅರವತ್ತ ಒಂಬತ್ತು ಜನ ಕಾರ್ಪೊರೇಟರ್ಗಳು ಮುಂದಕ್ಕೆ ಚುನಾವಣೆಗೆ ನಿಂತ್ಕೊಳ್ತಾರೆ. ತ್ರೀ ಸಿಕ್ಸ್ಟಿ ನೈನ್, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಹೆಣ್ಣು ಮಕ್ಕಳು ಇರ್ತಾರೆ. ಅಂತ ಒಂದು ಐತಿಹಾಸಿಕ ತೀರ್ಮಾನ ಇವತ್ತು ನಾವು ಮಾಡಿದ್ದೀವಿ. Today I am very happy I came to Lalbagh.